ನಮಸ್ಕಾರ ಎಲ್ರಿಗೂ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಜೀವನ ಪುಟ್ಟ ಕತೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಮೊದಲ ಮಹಿಳಾ ಕ್ರಾಂತಿಕಾರರಲ್ಲಿ ಒಬ್ಬರು. ಲಕ್ಷ್ಮೀಬಾಯಿಯವರು ವಾರಣಾಸಿಯಲ್ಲಿ 1828ರಲ್ಲಿ ಜನಿಸಿದರು. ತಂದೆ ಮೊರೋಪಂತ್ ತಾಂಬೆ, ತಾಯಿ ಭಗೀರಥಿ ಸಪ್ರೆ. ಅವರ ಮೂಲ ಹೆಸರು ಮಣಿಕರ್ಣಿಕಾ. ಮಹಿ ಅಥವಾ ಮಣು ಎಂದು ಕರೆಯಲಾಗುತ್ತಿತ್ತು. ಬಾಲ್ಯದಿಂದಲೇ ಕುದುರೆ ಸವಾರಿ, ಕತ್ತಿವರಸೆ, ಗುರಾಣಿ, ಬಿಲ್ಲುಗಾರಿಕೆ, ಶಸ್ತ್ರಾಸ್ತ್ರಗಳಲ್ಲಿ ನಿಪುಣತೆ ಹೊಂದಿದ್ದರು. ಧೈರ್ಯ, ಶೌರ್ಯ ಮತ್ತು ಸ್ವಾಭಿಮಾನದಿಂದ ಕೂಡಿದವರಾಗಿದ್ದರು. ಮಣಿಕರ್ಣಿಕಾ ಅವರು ತಮ್ಮ 14ನೇ ವಯಸ್ಸಿಗೆ ಝಾನ್ಸಿಯ ಮಹಾರಾಜರಾದಂತಹ ಗಂಗಾಧರ ರಾವ್ ಅವರೊಂದಿಗೆ 1842ರಲ್ಲಿ ವಿವಾಹವಾದರು. ನಂತರ ಅವರಿಗೆ ಮಣಿಕರ್ಣಿಕಾ ಬದಲು ಲಕ್ಷ್ಮೀಬಾಯಿ ಎಂಬ ಹೆಸರು ದೊರಕಿತು. 1851ರಲ್ಲಿ ಲಕ್ಷ್ಮೀಬಾಯಿಯವರು ಗಂಡು ಮಗುವಿಗೆ ಜನ್ಮವಿತ್ತರು. ಆದರೆ ಆ ಮಗು 4 ತಿಂಗಳಿರುವಾಗಲೇ ಮರಣ ತಪ್ಪಿತು. ತಮ್ಮ ಮೊದಲನೆಯ ಮಗುವಿನ ಮರಣದ ನಂತರ ಅವರು ದಾಮೋದರ ರಾವ್ ಅವರನ್ನು ದತ್ತು ಪಡೆದರು. 1853ರಲ್ಲಿ ರಾಜ ಗಂಗಾಧರ ರಾವ್ ನಿಧನರಾದರು. ದತ್ತುಪುತ್ರ ದಾಮೋದರ ರಾವ್ ಅವರು ರಾಜನಿಗೆ ರಕ್ತ ಸಂಬಂಧವಿಲ್ಲದ ಕಾರಣ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಲಾರ್ಡ್ ಡಾಲ್ಹೌಸಿಯು ದಾಮೋದರ ರಾವ್ ಅವರಿಗೆ ರಾಜಾಭಿಷೇಕ ಮಾಡಲು ಬಿಡಲಿಲ್ಲ. ಲಾರ್ಡ್ ಡಾಲ್ಹೌಸಿಯು ಝಾನ್ಸಿಯು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಜವಾಬ್ದಾರಿ ಎಂದು ಲಕ್ಷ್ಮೀಬಾಯಿಯವರಿಗೆ ಪಿಂಚಣಿ ಹಣವನ್ನು ಕೊಟ್ಟು ಝಾನ್ಸಿ ಕೋಟೆಯನ್ನು ಬಿಟ್ಟು ಹೋಗಲು ಆಜ್ಞೆ ಮಾಡಿದರು. ಇದನ್ನು ನಿರಾಕರಿಸಿದ ಲಕ್ಷ್ಮೀಬಾಯಿಯವರು ತಮ್ಮ ನೇತೃತ್ವದಲ್ಲಿ ದೊಡ್ಡ ಭಾರತೀಯ ಪಡೆಯೊಂದಿಗೆ ಹೋರಾಡಿದರು. 8ನೇ ಹುಸಾರ್ಗಳು ಭಾರತೀಯ ಸೇನೆಯೊಳಗೆ ದಾಳಿ ಮಾಡಿದವು. 5,000 ಭಾರತೀಯ ಸೈನಿಕರನ್ನು ಹತ್ಯೆಗೈದರು. ನಂತರ ರಾಣಿ ಲಕ್ಷ್ಮೀಬಾಯಿಯವರು ಸಮವಸ್ತ್ರವನ್ನು ಹಾಕಿದರು ಮತ್ತು ತುಸಾರ್ಗಳ ಮೇಲೆ ದಾಳಿ ಮಾಡಿದರು. ಬ್ರಿಟಿಷ್ ಪಡೆಗಳ ವಿರುದ್ಧ ಹೋರಾಡುತ್ತಿರುವಾಗಲೇ ಅವರು ಗಂಭೀರವಾಗಿ ಗಾಯಗೊಂಡು 1858ರಲ್ಲಿ ನಿಧನರಾದರು. ವಿಡಿಯೋ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ.